ಹಸಿವು ತೃಷೆ ವಿಷಯ ವ್ಯಸನ ಈ ನಾಲ್ಕು ಉಳ್ಳವರು ಗುಹೇಶ್ವರ ಲಿಂಗದಲ್ಲಿ ಐಕ್ಯರೆಂತೆಂಪರು. ಅರಿದರಿದು ಆಚರಿಸಲರಿಯದ ಕಾರಣ ಲಿಂಗೈಕ್ಯರಲ್ಲ. ಅರಿದನಾದಡೆ ಹಸಿವ ಮೀರಿ ಉಂಬ, ತೃಷೆಯ ಮೀರಿ ಕೊಂಬ, ವಿಷಯವ ನಾಳಿ ಕೊಂಬ, ವ್ಯಸನವ ದಾಟಿ ಭೋಗಿಸುವ ಇವನರಿಯದಲೆ ಚರಿಸುವ ಕೀಟಕದ ಮಾನವರ ಕಂಡು ಎನ್ನ ಮನ ನಾಚಿತ್ತು ಗುಹೇಶ್ವರ. ಹಸಿವು, ಬಾಯಾರಿಕೆ, ವಿಷಯ ಲಾಲಸೆ, ದುಶ್ಚಟ ಈ ನಾಲ್ಕು ಗುಣಗಳನ್ನು ಈ ನಾಲ್ಕು ಗುಣವುಳ್ಳವರು ಲಿಂಗದಲ್ಲಿ ಐಕ್ಯರಾಗುವುದಿಲ್ಲ, ಅಂದರೆ ಶಿವಭಕ್ತರಾಗುವುದಿಲ್ಲ. ಏಕೆಂದರೆ ಈ ಸತ್ಯವನ್ನು ತಿಳಿದೂ ತಿಳಿದೂ ಆ ನಾಲ್ಕನ್ನು ಮೀರಿ ನಡೆಯದಿರುವುದರಿಂದ ಅವರು ಶಿವನಿಗೆ ಹತ್ತಿರವಾಗುವುದಿಲ್ಲ. ಅವನು ಅರಿತವನಾದರೆ ಹಸಿವನ್ನು ಮೀರಿ ಊಟ ಮಾಡಬೇಕು, ಬಾಯಾರಿಕೆಯನ್ನು ಮೀರಿ ಕುಡಿಯಬೇಕು, ವಿಷಯ ಲಾಲಸೆಯನ್ನು ತನ್ನ ಅಡಿಯಾಳನ್ನಾಗಿ ಮಾಡಿಕೊಳ್ಳಬೇಕು, ಚಟವನ್ನು ಮೀರಿ ಭೋಗಿಸಬೇಕು. ಅಂದರೆ ಹಸಿವು, ಬಾಯಾರಿಕೆ, ವಿಷಯ ಲಾಲಸೆ ಮತ್ತು ಚಟಗಳಿಗೆ ದಾಸನಾಗಬಾರದು. ಅವನು ತಾನು ಹೇಳಿದಂತೆ ಕೇಳುವ ಹಾಗೆ ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು, ಅವನ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. ಈ ಸತ್ಯವನ್ನು ಅರಿಯದೆ ವರ್ತಿಸುವವರನ್ನು ಕೀಟದಂತೆ ಕಾಣೆಂದು ಅಲ್ಲಮಪ್ರಭುಗಳು ತಿರಸ್ಕರಿಸುತ್ತಾರೆ. ಹೆಸರು ಹಾಲಯ್ಯ, ಎರೆದುಂಬುದಂಬಿಲ್ಲ ಎಂಬ ಲೋಕದ ಗಾದೆ ಮಾತು ದಿಟವಾಯಿತಲ್ಲ. ಮಾತು ಕಲಿತು ಮಂಡೆಯ ಬೋಳಿಸಿಕೊಂಡು ಊರ ಮಾರಿಯ ಮರನೇರಿದಂತೆ ಮಾಯೆಯ ಕೊರಳಲ್ಲಿ ಕಟ್ಟಿಕೊಂಡು ಘಟ ಘಟಸರಣಿಯ ಪಶುಗಳು ಜಂಗಮವೆಂದು ಸುಳಿವ ನಾಚಿಕೆಯ ನೋಡ ಗುಹೇಶ್ವರ. ವೇಷಧಾರಿ ಜಂಗಮರನ್ನು ಅಲ್ಲಮಪ್ರಭುಗಳು ಈ ವಚನದಲ್ಲಿ ವಿಡಂಬಿಸಿದ್ದಾರೆ. ಹೆಸರು ಹಾಲಯ್ಯ, ಉಣ್ಣುವುದು ಬಡ ಅಂಬಲಿ ಎಂಬ ಗಾದೆಯ ಮಾತು ನಿಜವಾಯಿತಲ್ಲ. ಕೆಲವರು ಚಾತುರ್ಯದಿಂದ ಮಾತಾಡುವುದನ್ನು ಕಲಿತು ತಲೆ ಬೋಳಿಸಿಕೊಂಡು ಊರ ಮಾರಿಯ ಮರವೇರಿದಂತೆ ಕೊರಳಲ್ಲಿ ಮಾಯೆಯನ್ನು ಕಟ್ಟಿಕೊಂಡಿರುತ್ತಾರೆ. ಅವರೆಲ್ಲ ಭಕ್ತರಲ್ಲ, ಮಾರಿಯ ವಶವಾದವರು. ಅವರ ಕೊರಳಲ್ಲಿ ಕಟ್ಟಿಕೊಂಡಿರುವುದು ಲಿಂಗವಲ್ಲ, ಮಾಯೆ, ಅಂದರೆ ಮಾಯಾಮೋಹಗಳ ವಶವಾಗಿದ್ದವರು. ಅಂಥವರನ್ನು ಜಂಗಮ ವೇಷದ ಪಶುಗಳು ಎಂದು ಅಲ್ಲಮಪ್ರಭುಗಳು ಕರೆಯುತ್ತಾರೆ. ಅಂಥವರನ್ನು ಕಂಡರೆ ನನಗೆ ನಾಚಿಕೆಯಾಗುತ್ತದೆ ಎಂದು ಅಸಹ್ಯ ವ್ಯಕ್ತಪಡಿಸುತ್ತಿದ್ದಾರೆ.
ಹೂಮಿಡಿಯ ಹರಿದು ಒತ್ತಿ ಹಣ್ಣು ಮಾಡಿಹೆನೆಂದಡೆ ಹಣ್ಣಾಗಬಲ್ಲುದೇ? ಪರಿಮಳವಿಲ್ಲದ ನೆನೆಯನರಳಿಸಿ ಮುಡಿಗೆ ಮುಡಿದಿಹೆನೆಂದಡೆ ಸೌರಭವುಂಟೆ? ಶಿವಶರಣರ ನಿಲುವು ಕಾಂಬ ಕಾಲಕ್ಕೆ ಕಾಣಬಹುದಲ್ಲದೆ ಎಲ್ಲ ಹೊತ್ತು ಕಾಣಬಹುದೇ? ಅಹ ಕಾಲಕ್ಕೆ ತಾನೇ ಅಪ್ಪುದು. ಗುಹೇಶ್ವರನ ಶರಣರ ನಿಲುವ ಕಂಡ ಬಳಿಕ ಮರಹು ಬೆಳಗ ಕಂಡ ಕತ್ತಲೆಯಂತೆ ನೋಡ ನೋಡ ಹರಿಯುವುದು ನೋಡ ಸಂಗನ ಬಸವಣ್ಣ. ಮಿಡಿಗಾಯಿಯನ್ನು ಕಿತ್ತು ಹಣ್ಣು ಮಾಡುತ್ತೇವೆಂದರೆ ಅದು ಹಣ್ಣಾಗುತ್ತದೆಯೇ? ಸುಗಂಧವಿಲ್ಲದ ಮೊಗ್ಗನ್ನು ಅರಳಿಸಿ ಮಾಡಿದರೆ ಅದರಲ್ಲಿ ಪರಿಮಳವಿರುವುದಿಲ್ಲ. ಅದೇ ರೀತಿ ಶಿವಶರಣರ ಮಹಿಮೆ ಕಾಣುವ ಕಾಲಕ್ಕೆ ಕಾಣುತ್ತದೆಯೇ ಹೊರತು ಎಲ್ಲ ಕಾಲಕ್ಕೂ ಕಾಣುವುದಿಲ್ಲ. ಆಗ ಬೇಕಾದದ್ದು ನಮಗೆ ಕಾಲ ಕಾಲಕ್ಕೆ ಆಗೇ ಆಗುತ್ತದೆ. ಶಿವನ ಶರಣರ ಮಹಿಮೆಯನ್ನು ಕಂಡ ನಂತರ ಅಜ್ಞಾನವೆಂಬುದು ಬೆಳಕನ್ನು ಕಂಡ ಕತ್ತಲೆಯಂತೆ ನೋಡ ನೋಡುತ್ತಲೇ ನಾಶವಾಗುತ್ತದೆ. ಇದು ಈ ವಚನದ ಸಾರಾಂಶ.